ಸರ್ ಹೇಳಿ, ಆ, ಇವತ್ತು ಇಡೀ ರಾಜ್ ಕುಟುಂಬನ Rahul Gandhi ಅವರು ಭೇಟಿ ಮಾಡಿದ್ರು, ಆ, ಏನೆಲ್ಲ ಏನ್ ಅನಿಸ್ತು?
ಹ್ಞೂ shivanna ಹೇಳ್ದಂಗೆ ಅವ್ರು ಬಂದಿದ್ದು ಅವರ ಗೌರವ ತೋರಿಸ್ಬಿಟ್ಟು ಹೋಗೋಕ್ಕೆ ತುಂಬ ಹೆಮ್ಮೆ ಅನ್ಸುತ್ತೆ. ಅಂದರೆ ಎಲ್ಲರೂ ಕುಟುಂಬದ ಮೇಲೆ ಒಂದು ಗೌರವ ಇಟ್ಕೊಂಡು, ಎಕ್ಸ್ಪೆಷಲಿ ನಮ್ಮ ಕುಟುಂಬದಿಂದ ನಾವು ಈ ಮಾತುಗಳನ್ನ ತುಂಬ ಹೆಮ್ಮೆ ಪಟ್ಕೊಂಡು ಹೇಳ್ಕೊತೀವಿ. ಯಾಕಂದರೆ ಇಡೀ ಕರ್ನಾಟಕದ ಜನತೆ ಜೊತೆಗೆ ರಾಜ್ಯ ಸರ್ಕಾರ ತೋರಿಸಿದಂಥ ಒಂದು ಒಂದು ಗೌರವ ಏನಿತ್ತು, ಹಾಗೂ ನಮ್ಮ ತಾಯಿಯವರು ಇರಬೇಕಾದ್ರೆ ಇಡೀ ರಾಮಯ್ಯ ಹಾಸ್ಪಿಟಲ್ನ ಸ್ಟಾಫ್, ಡಾಕ್ಟರ್ಸ್ ತುಂಬ ಪ್ರಯತ್ನ ಪಟ್ಟರು. ಅವ್ರು ತೋರಿಸಿದಂಥ ಪ್ರೀತಿ ಹಾಗೂ ನೀವೆಲ್ಲ ತೋರಿಸಿದಂಥ ಪ್ರೀತಿ, ಮಾಡಿದಂಥ ಕಾರ್ಯಕ್ರಮಗಳಿರ್ಬೋದು, ಅಮ್ಮವ್ರ ಬಗ್ಗೆ ಎಲ್ಲ ಟಿ ವಿಗಳಲ್ಲೂ ತುಂಬ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಬಂತು. ಪೇಪರಲ್ಲಿ ತಾಯಿಯವ್ರ ಬಗ್ಗೆ ಕೆಲವ್ರಿಗೆ ಗೊತ್ತಿಲ್ಲದೆ ಇರೋ ವಿಷಯ ತಾಯಿಯವ್ರ ಬಗ್ಗೆ ಎಲ್ಲರಿಗೂ ಎಲ್ಲರಿಗೂ ಏನು ಅಂತ ಹೇಳಿದ್ರು. ಸೊ ಇದನ್ನೆಲ್ಲ ಒಟ್ಟಾರೆ ನೋಡಿದಾಗ ತುಂಬ ಹೆಮ್ಮೆ ಅನಿಸುತ್ತೆ. ನಾವೀಗ ಅವ್ರನ್ನ ವೈಯಕ್ತಿಕವಾಗಿ ಕಳ್ಕೊಂಡಿರ್ಬೋದು, ನಮ್ಮ ಮನಸ್ಸುಗಳಲ್ಲಿ ಉಳ್ಕೊತಾರೆ ಅಂತ ಹೇಳಿ ನಾನು ಭಾವಿಸ್ತೇನೆ.